ಸರ್, ಮಳೆ ನಿಲ್ಲೋ ಥರ ಇಲ್ಲ, ಒಂದು ನಾಟಕ ಮಾಡೋದಕ್ಕೆ ಅವಕಾಶ ಕೊಡಿ ಸರ್ ಅಂತ ಹೇಳಿದೆ. ಶಂಕರ್ ನಾಗ್ ಹೋಗಿ ಕೇಳಿ ಅಂದ್ರು. ಶಂಕರ್ ನಾಗ್ ಹೋಗಿ ಕೇಳಿದ್ರು, ಅವರು ಬಹಳ ಖುಷಿ ಆಗ್ಬಿಟ್ರು. ಮಾಡಿ ಅಂದ್ರು. ಅನೌನ್ಸ್ ಮಾಡಿದ್ರು, ನಾಟಕನ ಶುರು ಆಗೋಯ್ತು. ಆ ಸಮಯದಲ್ಲಿ ರಮೇಶ್ ಅರವಿಂದ್ ಅವರು ಬರೀ ರಮೇಶ್ ಆಗಿದ್ರು, ಈಗ ಅರವಿಂದ್ ಸೇರಿರೋದು. ಬಂದು ರೂಮಲ್ಲಿ ತೆಗೆದು ನೋಡ್ತೀನಿ, ಹೈದರಾಬಾದ್ ಬ್ಯಾಂಕ್ದು 4004 ರೂಪಾಯಿ ಚೆಕ್ ಕೊಟ್ಬಿಟ್ಟಿದ್ದಾರೆ. ಫಸ್ಟ್ ಅಮೌಂಟ್ ನೋಡಿದ್ದು, ದೊಡ್ಡ ಅಮೌಂಟ್. ಆ ಸಮಯದಲ್ಲಿ ನಾನು 86, 87, 88 ಎಲ್ಲ ಇಲ್ಲೇ ಇರ್ತಿದ್ದೆ. ಎಲ್ಲಿ? ನಮ್ಮ ಬೆಂಗಳೂರಲ್ಲೇ. ಬೆಂಗಳೂರಲ್ಲಿದ್ದಾಗ ಏನಾಯ್ತು, ಆಟ ಬೊಂಬಾಟ ಸಿನಿಮಾ ಶುರು ಆಯ್ತು, ಶಂಕರ್ ನಾಗ್ ಅವ್ರದ್ದು. ಆ ಸಮಯದಲ್ಲಿ ನನಗೆ ಗೌರಿ ಶಂಕರ್, ರಕ್ಷಿತಾ ಅವ್ರ ತಂದೆ ಬಹಳ ಆತ್ಮೀಯರಾಗಿದ್ರು. ಅವ್ರಿಗೆ ಫೋಟೋಗ್ರಫಿ ಬಗ್ಗೆ ಒಂದು ಪುಸ್ತಕವನ್ನು ತರಿಸ್ಕೊಟ್ಟಿದ್ದೆ, ಫೋಟೋಗ್ರಫಿ ಮಾಡೋದು ಹೇಗೆ ಅಂತ. ದೊಡ್ಡ ಪುಸ್ತಕ. ಆ ಪುಸ್ತಕ ಅನ್ನೋದು ನನ್ನ ಮೇಲೆ ಬೆನ್ ತಟ್ಟಿ, ನಿಮ್ಗೆ ಇಂಥ ಪುಸ್ತಕ ಎಲ್ಲಿ ಸಿಕ್ತು ರಮಾನಂದರು, ನೀವು ಫೋಟೋಗ್ರಫಿ ಮಾಡ್ತೀರಲ್ವ ಸರ್, ಅದಕ್ಕೋಸ್ಕರ ನಿಮ್ಗೆ ತರಿಸ್ಕೊಡ್ತಾ ಇದ್ದೀನಿ, ಓದಿ ಸರ್ ಅಂತೇಳಿ ಮೇಲೆ ನಾನು ಫೋಟೋ ಅಂಟಿಸಿ ಯುವರ್ಸ್ MY Sur Ramanand ಅಂತೇಳಿ ಅವ್ರಿಗೆ ಪ್ರೆಸೆಂಟ್ ಮಾಡಿದೆ. ಅವರು ನಿನಗೆ ಸಿನಿಮಾದಲ್ಲಿ ಒಂದು ಒಳ್ಳೆ ಅವಕಾಶ ಕೊಡ್ತೀನಿ ಬಾ, ಆಟ ಬೊಂಬಾಟದಲ್ಲಿದ್ದರು. ಸರಿ ಅಂತೇಳಿ ಒಪ್ಕೊಂಡೆ. ಭಾಳ ಖುಷಿ ಆಗೋಯ್ತು. ಡೈಲಾಗ್ ಎಲ್ಲ ಇರುತ್ತೆ, ಮೇಜರ್ ರೋಲ್ ಹಾಕಿರ್ತೀನಿ ಶಂಕರ್ ನಾಗ್ ಜೊತೆ, ಭಾಳ ಖುಷಿಲಿ. ಜೊತೆಲಿ ಇದ್ದವ್ರು ಏನು ಮಾಡಿದ್ರು ಸ್ನೇಹಿತರು ಅವರೆಲ್ಲ, ರಮಾನಂದ್ ಒಂದೊಂದು ಬಿಯರ್ ಕುಡಿ ದಪ್ಪ ಆಗ್ಬಿಡ್ತೀಯ ಅಂದ್ರು. ಸ್ವಲ್ಪ ದಪ್ಪ ಆಗ್ಬೇಕು ಸಿನಿಮಾಕ್ಕೆ ಅಂದ್ರು. ಆಮೇಲೆ ಇನ್ ಕೆಲವರು ಮೈಸೂರಿನ ಗೆಳೆಯರು, 2 ಬಿಯರ್ ಕುಡಿದ್ರೆ ಇನ್ನೂ ದಪ್ಪ ಆಗ್ಬಿಡ್ತೀಯ ಅಂದ್ರು. ಏನ್ ಮಾಡೋದು, ನಮ್ಗೆ ಅಭ್ಯಾಸ ಇಲ್ವಲ್ಲ, ಆದದ್ದಾಗಲಿ ಮಾದಪ್ಪ ಅಂದ್ಕೊಂಡು ಈ 1 ಬಿಯರ್ 2 ಬಿಯರ್ ಕುಡಿದ್ಬಿಟ್ಟೆ. ಅವ್ರು ಶೂಟಿಂಗ್ ದಿನ ಫೋನ್ ಮಾಡಿದ್ರೆ ಲ್ಯಾಂಡ್ ಲೈನ್ ಅವ್ರ ಮನೆ, ರಮಾನಂದ್ ಶೂಟಿಂಗ್ ಇದೆ ಬನ್ನಿ ಅಂತ ಹೇಳಿದ್ರೆ ಹಿಂದ್ಗಡೆ ಎಷ್ಟು ದಪ್ಪ ಗುಳ್ಳೆ ಎದ್ಬಿಟ್ಟಿತ್ತು, ಹೀಟ್ ಆಗ್ಬಿಟ್ಟು ಶೂಟಿಂಗ್ ಹೋಗೋಕ್ಕಾಗಲಿಲ್ಲ. ಒಂದೊಳ್ಳೆ ಅವಕಾಶ ತಪ್ಪೋಯ್ತು. ಆಮೇಲೆ ವಾಸಿ ಆದ್ಮೇಲೆ ಬಂದೆ, ಅವ್ರ ಮನೆಗೆ ಫೋನ್ ಮಾಡಿದೆ, ರಮಾನಂದ್ ಅವರೇ ಕಂಠೀರವ ಸ್ಟುಡಿಯೋಗೆ ಬನ್ನಿ ಅಂದರು. ಕಂಠೀರವ ಸ್ಟುಡಿಯೋಗೆ ಹೋದೆ. ಅವಾಗ ಬಿರಾದಾರರು, ಸುಧೀರ್ ಅವರು, ಮೈಸೂರು ಲೋಕೇಶ್ ಅವರು, ಆಮೇಲೆ ನಮ್ಮ ಹಾಸ್ಯ ನಟರ ದಂಡೆ ಇತ್ತು ಫುಲ್ಲು. ಶಂಕರ್ ನಾಗ್ ಅವರಿದ್ರು, ಅನಂತ್ ನಾಗ್ ಇದ್ರು, ರಮೇಶ್ ಅರವಿಂದ್ ಇದ್ರು. ಪಕ್ಕದಲ್ಲಿ ಇದು ನಡೀತಾ ಇತ್ತು ಶಾಂತಿ ಕ್ರಾಂತಿ ಶೂಟಿಂಗು. ಯಾರೋ ರಜನಿಕಾಂತ್, ನಾಗಾರ್ಜುನ, ರವಿಚಂದ್ರನ್ ಇವರೆಲ್ಲ ಇದ್ರು. ಜೋರ್ ಮಳೆ, ಅಸಾಧ್ಯವಾದ ಮಳೆ ಬಂತು. ನಾನು ನಮ್ಮ ಉದಯ್ ಕುಮಾರ್ ಇದ್ವಲ್ಲ, ನಾನು ಹೋಗಿ ಏನ್ ಮಾಡಿದೆ, ಗೌರಿಶಂಕರ್ಗೆ, ಸರ್ ಈ ಜೋರ್ ಮಳೆ ಬರ್ತಾ ಇದೆ, ನಿಲ್ಲೋ ತರ ಕಾಣ್ತಾ ಇಲ್ಲ, ಮಟ್ಟ ಮಟ್ಟ ಮಧ್ಯಾಹ್ನ ಒಂದು 2-2:30 ಸಮಯದಲ್ಲಿ, ಸರ್ ಮಳೆ ನಿಲ್ಲೋ ತರ ಇಲ್ಲ, ಒಂದು ನಾಟಕ ಮಾಡೋದಕ್ಕೆ ಅವಕಾಶ ಕೊಡಿ ಸರ್ ಅಂತ ಹೇಳಿದೆ. ಶಂಕರ್ ನಾಗ್ ಹೋಗಿ ಕೇಳಿ ಅಂದ್ರು. ಶಂಕರ್ ನಾಗ್ ಹೋಗಿ ಕೇಳಿದ್ರು, ಅವರು ಬಹಳ ಖುಷಿ ಆಗ್ಬಿಟ್ರು. ಮಾಡಿ ಅಂದ್ರು. ಅನೌನ್ಸ್ ಮಾಡಿದ್ರು, ನಾಟಕನ ಶುರು ಆಗೋಯ್ತು. ಒಂದ್ ನಾಟಕ ಮಾಡಿದ್ವು ಫಸ್ಟ್, ಆಂಟಿನ್ ಚೆಕಾಫ್ದು ರಷ್ಯನ್ ರೈಟರ್ ಬರೆದಿರೋ ನಾಯಿ ಅನ್ನೋ ನಾಟಕ. ನಾಟಕ ನೋಡಿದ್ರು, ಬಹಳ ಖುಷಿ ಪಟ್ರು. ಇನ್ನೂ ಜೋರು ಮಳೆ ಬರ್ತಿತ್ತು. ತಿರ್ಗಾ ಶಂಕರ್ ನಾಗ್ ಹತ್ರ ಹೋದೆ, ಸರ್ ನಮಸ್ಕಾರ, ಏನು ಅಂದ್ರು. ಇನ್ನೂ ಮಳೆ ಬರ್ತಾ ಇದೆಯಲ್ಲ ಸರ್, ಇನ್ನೂ ಒಂದು ನಾಟಕ ಮಾಡ್ಬೋದು, ಇನ್ನೂ ಮಾಡ್ತೀರಾ ಮಾಡಿ ಅಂದ್ರು. ಅವಾಗ ನಾನಿನ್ನೂ ಸತ್ತಿಲ್ಲ ಅಂತ ರೈತರ ಬದುಕು ಬವಣೆಯ ನಾಟಕವನ್ನು ಮಾಡಿದ್ವು. ಅವಾಗ ಬಹಳ ಖುಷಿ ಆಯ್ತು. ಆ ಸಮಯದಲ್ಲಿ ರಮೇಶ್ ಅರವಿಂದ್ ಅವರು ಬರೀ ರಮೇಶ್ ಆಗಿದ್ರು, ಈಗ ಅರವಿಂದ್ ಸೇರಿರೋದು. ರಮೇಶ್ ಅರವಿಂದ್ ಅವರು ಮೈಸೂರಿಗೆ ಬಂದಿರೋ, ಮೈಸೂರಿನ ಲಲಿತ್ ಮಹಲಲ್ಲಿ ಶೂಟಿಂಗು, ಕೆಂಪು ಗುಲಾಬಿ. ಆ ಸಿನಿಮಾದಲ್ಲಿ ಡೈಲಾಗ್ ಹೇಳೋ ಪಾತ್ರ ಸಿಕ್ಕಿದ್ದು ನನಗೆ ಫಸ್ಟ್. ನನ್ನ ನಾಟಕವನ್ನು ನೋಡಿದಿರಲ್ಲ ರಮೇಶ್ ಅರವಿಂದ್ ಅವರು, ಸೀದಾ ಹೋಗಿದೆ ವಿಜಯ್ ರೆಡ್ಡಿ ಅವರು, ಮಯೂರ, ರಂಗಮಹಲ್ ರಹಸ್ಯ, ದೊಡ್ಡ ದೊಡ್ಡ ಸಿನಿಮಾವನ್ನು ಮಾಡಿರುವಂಥ ಡೈರೆಕ್ಟರ್ಗೆ ನನ್ನನ್ನು ಪರಿಚಯ ಮಾಡಿಕೊಟ್ರು. ಇವರು ರಮಾನಂದ್ ಅಂತೇಳಿ ಬಹಳ ಅತ್ಯುತ್ತಮವಾಗಿ ನಾಟಕವನ್ನು ಮಾಡ್ತಾರೆ, ಕಾಮಿಡಿ ಸೆನ್ಸು ಚೆನ್ನಾಗಿದೆ, ಯಾವ್ದಾದ್ರು ಒಂದು ಪಾತ್ರ ಇದ್ರು ಕೊಡಿ ಅಂತ ಹೇಳಿದ್ರು. ಅವರೊಂದು ಪಾತ್ರ ಕೊಟ್ಟೇ ಬಿಟ್ರು ಡೈರೆಕ್ಟ್ರು. ಅದು ಯಾರ ಜೊತೆ? ಧೀರೇಂದ್ರ ಗೋಪಾಲ್ ಅವ್ರ ಜೊತೆಯಲ್ಲಿ. ಜೊತೆಗೆ ಇವರು ಯಾರು ನಮ್ಮ ಸರಿಗಮ ವಿಜಯ್ ಇಲ್ಲೇ ಇದ್ದಾರೆ ಪಕ್ಕದಲ್ಲಿ, ಮಹಾಲಕ್ಷ್ಮೀಪುರಮಲ್ಲಿ. ಏನಾಗೋಯ್ತು, ಡೈಲಾಗ್ ಕೊಟ್ರು, ರೋಲಿಂಗ್ ಆಕ್ಷನ್ ಅಂದ್ರು, ಒಂದೇ ಟೇಕ್ ಓಪನ್ ರೆಡಿ ಆಗೋಯ್ತು. ಚಪ್ಪಾಳೆ ತಟ್ಟಿದ್ರು, ಚೆನ್ನಾಗಿ ಹೇಳ್ತೀರಿ ಅಂತ ಹೇಳಿದ್ರು. ಡೈರಿಲಿ ಹೆಸರು ಬರ್ಕೊಂಡ್ರು. ರಮೇಶ್ ಅವ್ರಿಗೆ, ಸರ್ ನಿಮ್ಮಿಂದ ಬಹಳ ಸಂತೋಷ ಆಯ್ತು ಸರ್ ಅಂತ ಹೇಳಿದೆ. ಅವಾಗ ರಮೇಶ್ ಅವರ ಫೋನ್ ನಂಬರು, ಅವ್ರ ಅಡ್ರೆಸ್ ಇಸ್ಕೊಂಡಿದ್ದೆ. ನಾನು ಕಾಗದ ಬರೀತಿದ್ದೆ, ಅವ್ರು ನನಗೆ ಕಾಗದ ಬರೀತಿದ್ರು. ಸರ್ ನಿಮ್ದು ಪಂಚಮವೇದ ನೋಡಿದೆ, ಶ್ರೀಗಂಧ ನೋಡಿದೆ, ಚೆನ್ನಾಗಿದೆ ಸರ್, ಮೈಸೂರಿನಲ್ಲಿ ವುಡ್ಲ್ಯಾಂಡ್ಸ್ ಥಿಯೇಟ್ರಲ್ಲಿ ತುಂಬ ಚೆನ್ನಾಗಿ ಓಡ್ತಾ ಇದೆ. ಅವರು ನನ್ನ ಕಾಗದ ಬರೆಯೋರು. ಈ ರೀತಿ ಸಂಬಂಧಗಳು ಉಳ್ಕೊಳ್ತು. ಇವತ್ತು ಸಹ ರಮೇಶ್ ಅರವಿಂದ್ ಅವ್ರ ಜೊತೆ ಮಾತಾಡ್ತೀನಿ. ನನಗೆ ಸಿನಿಮಾಕ್ಕೆ ಎಂಟ್ರಿ ಕೊಡಿಸಿದಂಥವ್ರು ರಮೇಶ್ ಅರವಿಂದ್ ಅವರು. ಆಮೇಲೆ ಏನಾಯ್ತು, ದೊಡ್ಡ ದೊಡ್ಡ ಪಾತ್ರಗಳೆಲ್ಲ ಸಿಗೋಕೆ ಶುರು ಮಾಡ್ತು. ಆಗ ನಮ್ಮ ನಾಟಕ ಮೈಸೂರಿನ ಲಲಿತ ಮಹಲಲ್ಲಿ ನನಗೆ ಅವಕಾಶ ಸಿಕ್ಕಿದ್ದು, ಡೈಲಾಗ್ ಸಿಗುವಂಥದ್ದು. ಮೈಸೂರಿನ ಲಲಿತ ಮಹಲಲ್ಲೇ ವಿಜಯೋತ್ಸವ ಅಂತ ಒಂದು ನಾಟಕ, ವಿಜಯೋತ್ಸವ ಅನ್ನೋದು ಒಂದು ಸಿನಿಮಾ ಶೂಟಿಂಗು KV Jayaram ಅವರು ಡೈರೆಕ್ಟ್ರು. ಆ ಸಮಯದಲ್ಲಿ ನಾವು ಡೈರೆಕ್ಟ್ರಿಗೆ ಹೋಗಿ, ಸರ್ ಲಲಿತ ಮಹಲಲ್ಲಿ ಒಂದು ನಾಟಕಕ್ಕೆ ಅವಕಾಶ ಕೊಡಿ ಸರ್ ಅಂದ್ರು. ನಮ್ಮ ಬಂಗಾರಪ್ಪನವರು ಇದ್ರು, ಮುಖ್ಯಮಂತ್ರಿ ಬಂಗಾರಪ್ಪನವರು, ಅವ್ರ ಮಗನೇ ಹೀರೋ ಕುಮಾರ್ ಬಂಗಾರಪ್ಪ ಅವಾಗ ಅವರು. ಸರಿ, ಒಂದು ಅವಕಾಶ ಕೊಟ್ಟೇ ಬಿಟ್ರು. ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ನಾಟಕವನ್ನು ಮಾಡೇ ಬಿಟ್ರು. ರೈತರ ಬದುಕು ಬವಣೆ ನಾಟಕ ನಾನೇನು ನೋಡಿದ್ರು, ಬಹಳ ಖುಷಿ ಆಗ್ಬಿಟ್ರು. ಬಂಗಾರಪ್ಪನವರು ಬಹಳ ಖುಷಿ ಪಟ್ಬಿಟ್ರು, ಮುಖ್ಯಮಂತ್ರಿಗಳು, ಮತ್ತೆ KV Jayaramu, Ashok Badardinni ಅವರು ಎಲ್ಲ ಖುಷಿ ಪಟ್ಟ ಮೇಲೆ ಅವರು, ರಮಾನಂದ್ ಅವರೇ ಬೆಂಗಳೂರಿಗೆ ಬಂದಾಗ ಡೈರೆಕ್ಟ್ರು ನನ್ನ ಮನೆಗೆ ಬನ್ನಿ ಅಂತ ಮನೆ ಅಡ್ರೆಸ್ ಕೊಟ್ಟರು. ದೇವಯ್ಯ ಪಾರ್ಕ್ ಹತ್ರ ಬಂದು ಬನ್ನಿ ಅಂತೇಳಿ, ಸರಿ ಅಂತೇಳಿ ಬಹಳ ಖುಷಿ ಆಯ್ತು. ನಾನು ಕಲಾಕೇಸರಿ ಉದಯ್ ಕುಮಾರ್ ಅವ್ರ ಮನೇಲಿದೆ, ನಡ್ಕೊಂಡು ಈಗ ಹೋಗ್ತಾ ಇದ್ದೆ ದೇವಯ್ಯ ಪಾರ್ಕ್ ಮುಂಭಾಗ. KV Jayaram ಅವರು ನನ್ ಕೂಗಿದ್ರು, ರಮಾನಂದ್ ಅಂದ್ರು. ಯಾರಪ್ಪ ಅದು ಕೂಗ್ತಾ ಇರೋದು? ಕರೆಂಟ್ ಹೋಗಿತ್ತು. ನಾನು ಅಂದ್ರು, ಸರ್ ದಯವಿಟ್ಟು ಕ್ಷಮಿಸ್ಬೇಕು ಸರ್, ಗೊತ್ತಾಗ್ಲಿಲ್ಲ ಸರ್ ಅಂತ ಹೇಳಿದೆ. ಯಾರಪ್ಪ ಅದು ಅಂದ್ಬಿಟ್ಟೆ, ತಪ್ಪು ತಿಳ್ಕೊಬೇಡಿ ಸರ್. ಎಲ್ಲಿ ಹೋಗ್ತಾ ಇದ್ದೀರಿ? ಇಲ್ಲೇ ಮನೆಗೆ ಹೋಗ್ತಾ ಇದ್ದೆ ಸರ್, ರೂಮ್ಗೆ ಹೋಗ್ತಾ ಇದ್ದೆ, ಮಂಜುನಾಥ್ ನಗರದಲ್ಲಿ ಮಾಡಿದ್ದೀನಿ. ಹೌದಾ, ನಾಳೆ ನಮ್ಮ ಮನೆಗೆ ಬಂದ್ಬಿಡಿ ಅಂದ್ರು. ಎಷ್ಟೊತ್ತಿಗೆ ಬರಲಿ ಸರ್? 7 ಗಂಟೆಗೆ ಬನ್ನಿ ಅಂದ್ರು. ಸರಿ ಸರ್ ಬರ್ತೀನಿ ಸರ್, ನನ್ನನ್ನು ಮರೀದೆ ಮಾತಾಡ್ಸಿರಲ್ಲ ಸರ್, ತುಂಬ ಸಂತೋಷ ಆಯ್ತು ಸರ್ ಅಂದ್ಬಿಟ್ಟು ಹೊರಟೋದೆ. ಮಾರನೇ ದಿನ 6:45ಗೆ ಅವ್ರ ಮನೆಗೆ ಹೊರಟೋದೆ.
ಸ್ನಾನ ಗೀನ ಮಾಡಿಕೊಂಡು ಬೆಳಗ್ಗೆ 5 ಗಂಟೆಗೆ ಎದ್ದೇಳ್ತಿದ್ದೆ ನಾನು. ಇವತ್ತು ಅಷ್ಟೇನೆ, ವರ್ಷದ 365 ದಿನ ಯಾವ ಭಾನುವಾರ ಇರಲಿ ಯಾವ ಶನಿವಾರ ಇರಲಿ ಏನೇ ಹಬ್ಬ ಬರಲಿ 4:30ಗೆ ಎದ್ದೇಳ್ತೀನಿ. ಈಗ ಕೊರೋನಾ ಬಂದಮೇಲೆ ಅದಕ್ಕೂ ಮುಂಚೆ 5 ಗಂಟೆಗೆ ಎದ್ದೇಳ್ತಿದ್ದೆ. ಅಭ್ಯಾಸ ಮಾಡೋದು ಒಳ್ಳೇದು. ಯಾಕೆಂತಂದ್ರೆ ಸಮಯ ಇಲ್ಲ ಅನ್ನೋದಕ್ಕಿಂತ ಇರೋ ಸಮಯವನ್ನು ಉಳಿಸ್ಕೋಬೇಕು. ನಮ್ಮಂಥ ಕಲಾವಿದರಿಗೆ ಮೈಯೆಲ್ಲ ಕಣ್ಣಾಗಿರ್ಬೇಕು ಅಂತೇಳಿ ದೊಡ್ಡ ದೊಡ್ಡವರಿಂದ ಕಲ್ತೀನಿ ನಾನು. ಆ ಸಮಯದಲ್ಲಿ 6:45ಗೆ ಅವ್ರ ಮನೆಗೆ ಹೋದೆ. KV Jayaram ಅವರು ನಮಸ್ಕಾರ ಸರ್ ಅಂದೆ. ಬನ್ನಿ ಕೂತ್ಕೊಳ್ಳಿರಮ್ಮ ಅಂತ ಕಾಫಿ ಕುಡೀರಿ ಅಂದ್ರು. ಅವರು ಕೂರಿಸ್ಕೊಂಡ್ರು, ನನ್ನ ಕತೆ ಹೇಳ್ತಾ ಬಂದರು. ರಂಜಿತಾ ಕಾದಂಬರಿ ಆಧಾರಿತ ಚಿತ್ರ, ಅನುಸೂಯ ಸಂಪತ್ ಅವರು ಬರೆದಿರೋ. ನನಗೇನು ಇವರು ಕತೆ ಹೇಳ್ತಾ ಇದ್ದಾರಲ್ಲ, ಪಾತ್ರ ಯಾವುದು ಅಂತ ಹೇಳ್ತಾ ಇಲ್ಲ. ಸರಿ, ತುಂಬ ಚೆನ್ನಾಗಿದೆ ಸರ್ ಅಂತ ಹೇಳಿದೆ. ತಿಂಡಿ ತಿನ್ನಿ ಅಂದರು. ಏನಿದು ತಿಂಡಿನೂ ಕೊಟ್ಬಿಟ್ರಲ್ಲ, ಸರಿ ಹೋಗ್ಬೇಕು ಅಂತ ಹೇಳಿದೆ. ತಡೀರಿ ಕಾಫಿ ಕುಡೀರಿ ಅಂದರು. ಇನ್ನೂ ಒಂದು ಸಲ ಕಾಫಿ ಕೊಟ್ಟರು. ಓಹೋ, ಒಳ್ಳೆ ಪಾತ್ರನೇ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಸರಿ ನಾನು ಬರ್ತೀನಿ ಸರ್ ಅಂತ ಹೇಳಿದೆ. ಎಲ್ಲ ಮುಗಿದ್ಮೇಲೆ ಇಲ್ಲ ಒಂದು 5 ನಿಮಿಷ ಇರಿ, ನಮ್ಮ ಮನೆಯವ್ರು ಬರ್ತಾರೆ ಅಂದರು. ಸರಿ ಯಾಕೆ ಬರ್ತಾರೆ? ಸ್ವಲ್ಪ ಹೊತ್ತು ಕಾದೆ ಅವ್ರ ಮನೆಯವ್ರು ಬಂದು ಒಂದು ಕವರ್ ಕೊಟ್ಟರು. ನಾನು ಕವರ್ ಏನು ಅಂತ ತೆಗಿಲಿಲ್ಲ. ಸರಿ ಬಂದೆ, ಮನೆ ಒಂದು ಕಣ್ಣು ಗೊತ್ಕೊಂಡು, ನಂದು ಚಿಕ್ಕ ರೂಮು, ನನ್ನ ರೂಮನ್ನ ಅಳತೆ 2.5 ಅಡಿ ಅಗಲ, 12 ಅಡಿ ಉದ್ದ, ಇದು ನನ್ನ ರೂಮು. ಇಲ್ಲಿಗೆ ಬ್ಯಾಂಕ್ ಜನಾರ್ದನ್, ಡಿಂಗ್ರಿ ನಾಗರಾಜು, ಬಿರಾದಾರು ಎಲ್ಲರೂ ಬರ್ತಾರು. ದಪ್ಪಗಿರೋ ಬ್ಯಾಂಕ್ ಜನ ಬಂದ್ರೆ ತಮಾಷೆ ಮಾಡೋರು. ನಿನ್ನ ರೂಮಿಗೆ ಬಂದ್ಬಿಟ್ರೆ ಒಳಗಡೆ ಹೋಗ್ಬಿಟ್ರೆ ಹೊರಗಡೆ ಬರೋಕ್ಕಾಗಲ್ಲ, ಯಾರು 4 ಜನ ತಳ್ಳಬೇಕು ಅಂತ. ಅಷ್ಟು ಚಿಕ್ಕ ರೂಮು, ಅಲ್ಲೇ ಸ್ನಾನ ಮಾಡ್ಕೊಳ್ತಾ ಇದ್ದೆ. ಒಳ್ಳೆ ಓನರು, ಅವ್ರನ್ನ ನೆನಪು ಮಾಡ್ಕೊಳ್ಬೇಕು ನಾವು. ಯಾಕೆಂದರೆ ಕಷ್ಟದಲ್ಲಿ 150 ರೂಪಾಯಿ ಹೇಳಿದ್ರು ರೂಮ್ ಬಾಡಿಗೆ. ಆಮೇಲೆ ಏನು ಕೆಲಸ ಮಾಡ್ತೀರಿಪ್ಪ ನೀವು ಅಂದರು. ನಾನು ಕಲಾವಿದ ಸರ್. ಕಲಾವಿದ ಅಂದರೆ ನಾಟಕದಲ್ಲಿ ಪಾರ್ಟ್ ಮಾಡ್ತೀವಿ, ಈಗ ಸಿನಿಮಾದಲ್ಲೂ ಪಾರ್ಟ್ ಮಾಡ್ತೀನಿ ಸರ್ ಅಂದರೆ. ಹಾಗಾದರೆ ನೀನು 100 ರೂಪಾಯಿ ಕೊಡಪ್ಪ ಅಂದರು. ಅವ್ರನ್ನ ನಾವು ಮರೆಯೋ ಆಗಿಲ್ಲ, ನಮಗೆ ಜೀವ ಕೊಟ್ಟಂಥವ್ರು ಅವರು. ಆಮೇಲೆ ಬಂದು ರೂಮಲ್ಲಿ ತೆಗೆದು ನೋಡ್ತೀನಿ, ಹೈದರಾಬಾದ್ ಬ್ಯಾಂಕ್ದು 4004 ರೂಪಾಯಿ ಚೆಕ್ ಕೊಟ್ಬಿಟ್ಟಿದೆ. ಫಸ್ಟ್ ಅಮೌಂಟ್ ನೋಡಿದ್ದು, ದೊಡ್ಡ ಅಮೌಂಟು, ಭಾಳ ಇದಾಯ್ತು. ಏನು ಪಾತ್ರ ಅಂತೇಳಿಲ್ಲ. ಆಮೇಲೆ ರಂಜಿತಾ ಸಿನಿಮಾದಲ್ಲಿ ಪಾತ್ರ ಮಾಡ್ತಾ ಮಾಡ್ತಾ ಒಂದು ಮೊದಲನೇ ದಿನವೇ ರಾತ್ರಿ ಹೊತ್ತು ಗೊತ್ತಾಯ್ತು, ಕಥಾನಾಯಕರು ಅಭಿಜಿತ್ ಅವರು, ಅಭಿಜಿತ್ ಅವ್ರ ತಂದೆ ನಾನು, ನನಗಿನ್ನೂ ಮದುವೆ ಆಗಿರಲಿಲ್ಲ. ಅಭಿಜಿತ್ ಅವ್ರ ತಂದೆ ಪಾತ್ರ, ನನಗೆ 3 ಜನ ಮಕ್ಕಳು, 2 ಹೆಣ್ಣು 1 ಗಂಡು. ನನ್ನ ಸೊಸೆ ಬಂದು ಶ್ರುತಿಯವರು, ಅತ್ಯುತ್ತಮವಾದ ಪಾತ್ರ. ಆ ಸಿನಿಮಾ ಇಡೀ ಕರ್ನಾಟಕದಲ್ಲಿ ಎಲ್ಲ ಕಡೆ 100 ದಿನ ಶತದಿನೋತ್ಸವ ಆಚರಿಸ್ತು. ಮೈಸೂರಿನಲ್ಲಿ ಗಣೇಶ ಥಿಯೇಟರ್ ಅಂತೇನಿದೆ, ಅಲ್ಲಿ ಬರೀ ಇಂಗ್ಲಿಷ್ ಸಿನಿಮಾ ಮಾತ್ರ ಹೋಗ್ತಾ ಇದ್ದಂಥದ್ದು. ಅಲ್ಲಿ ಕನ್ನಡ ಚಿತ್ರ ರಂಜಿತಾ 100 ದಿನ ಶತ ದಿನೋತ್ಸವ ಹೊಡ್ತು. ಅವಾಗ ನನಗೆ ಎಲ್ಲಿಲ್ಲದೆ ಇರೋ ಜನ ನನ್ನನ್ನು ಬಹಳ ಖುಷಿ ಪಟ್ಟು ಸಂಭ್ರಮಿಸಿ ಸಂತೋಷ ಪಟ್ಟು ಎಲ್ಲಿ ಕೈ ಕುಲ್ಕೋದು ಎಲ್ಲ ಮಾಡಿದ್ರು. ನಾಟಕಕ್ಕೆ ಹೋಗ್ಬೇಕಾದ್ರೆ ಇದೇ ಚಿತ್ರದುರ್ಗಕ್ಕೆ ರಂಜಿತಾ ಎಲ್ಲ ಕಡೆ ನಡೀತಾ ಇದೆ. ನಾನು ಮೆಟಡೋರ್ಲಿ ಹಾಸ್ಯ ಸಂಜೆ ಕಾರ್ಯಕ್ರಮ ಕೊಡೋದಕ್ಕೆ ಹೋಗ್ತಾ ಇದ್ದೀನಿ. ಒಂದು ಹೋಟ್ಲಲ್ಲಿ ಚೆನ್ನಾಗಿ ತಿಂದ್ಬಿಟ್ಟು ನಮ್ಮ ಕಲಾವಿದರನ್ನ ಕರ್ಕೊಂಡು ಹೋಗ್ತಾ ಇದ್ರೆ ಹೊರಗಡೆ ಹೋಟೆಲ್ ಮಾಲೀಕರು ಬಂದ್ರು. ಏನ್ ರಂಜಿತಾ ರಮಾನಂದ್ ಅವರು ಬಂದ್ಬಿಟ್ಟಿರಿ ಅಂದ್ರು. ಹ್ಞೂ ಸರ್, ಇಲ್ಲೇ ಬಂದಿದ್ದೆ, ಹೋಟ್ಲಲ್ಲಿ ತಿಂಡಿ ತಿನ್ಕೊಂಡು ನಾಟಕಕ್ಕೆ ಹೋಗ್ತಾ ಇದ್ವಿ ಜಗಳೂರ್ಲಿ ಅಂದ್ವು. ಹೌದಾ ಅಂದ್ಬಿಟ್ಟು ಎಷ್ಟು ಜನ ಬಂದಿರಿ, ಅವ್ರದ್ದು ಬಿಲ್ ಕೊಡಕ್ ಬಂದ್ರು. ಏ ಕೊಡಬೇಡಿ, ಓನರ್ ಬಿಲ್ಲೇ ಇಸ್ಕೊಳ್ಳಿಲ್ಲ. 15 ಜನ 16 ಜನ ತಿಂಡಿ ತಿಂದಿದ್ದು ದುಡ್ಡು ಇಸ್ಕೊಳ್ಳಿಲ್ಲ. ಎಲ್ರಿಗೂ ಬಾಳೆಹಣ್ಣು ಕೊಟ್ಟರು, ಬೀಡನ್ನು ಕೊಟ್ಬಿಟ್ರು. ಸಾರ್ ಅಂದೆ, ಇಲ್ಲ ನಿನ್ನೆ ಸಿನಿಮಾ ನೋಡಿದ್ವು, ಸಿನಿಮಾ ಅತ್ಯುತ್ತಮವಾಗಿತ್ತು ಸಿನಿಮಾ, ನೀವು ಕಲಾವಿದರು ತುಂಬ ಚೆನ್ನಾಗಿ ಮಾಡಿದಿರಿ, ಒಳ್ಳೆ ಫ್ಯೂಚರ್ ಇದೆ ನಿಮಗೆ, ಆ ರಾಘವೇಂದ್ರನ ಆಶೀರ್ವಾದ ಇರಲಿ ಅಂತೇಳಿ ಇದನ್ನು ಮಾಡಿ ದುಡ್ಡೇ ಇಸ್ಕೊಳ್ಳಿಲ್ಲ. ಅದು ರಂಜಿತಾ ಪ್ರಭಾವ, ಅದು ಖುಷಿ ಆಗೋಯ್ತು.